ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗಾರವರು ಅವರು ಇಂದು ಕ್ಷೇತ್ರದಲ್ಲಿ ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಕೋಟಿ ಅನುದಾನದಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು ತಾಲೂಕಿನ ಅಂಕುಶಪುರ ಗ್ರಾಮದ ರೈತರ ಜೀವನಾಡಿಯಾಗಿರುವ ಅಂಕುಶಪುರ ಕೆರೆ ಕೋಡಿ ಅಭಿವೃದ್ಧಿಗೆ ಎರಡು ಪಾಯಿಂಟ್ ಐದು ಸೊನ್ನೆ ಕೋಟಿ ವೆಚ್ಚದಲ್ಲಿ ಒಂದು ಪಾಯಿಂಟ್ ಆರು ಸೊನ್ನೆ ಕೋಟಿ ರು ಬಿ ಗೌಡಿಗೆರೆ ಕಾಗಿಹಳ್ಳದ ದೊಡ್ಡಿ ಗ್ರಾಮಗಳ ಸಂಪರ್ಕ ರಸ್ತೆ ಧಾಂಬರೀಕರಣ ರಸ್ತೆಗೆ ಭೂಮಿ ಪೂಜೆ ನೆರವೇರಿಸಿದರು ಇದೇ ಸಂದರ್ಭದಲ್ಲಿ ಗ್ರಾಮದ ಜನರ ಹವಾಲುಗಳನ್ನು ಸ್ವೀಕರಿಸಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ರೈತರ ಜನಸಾಮಾನ್ಯರ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸುವಂತೆ ನಿರ್ದೇಶನ ನೀಡಿದರು ಪೂಜೆ ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರು ಹಾಗೂ ಅಧಿಕಾರಿಗಳು ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದರು अरुण <laughs> अङ्कर <laughs> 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 <laughs>

ಸರಿ ನೋಡಿ ಆ ಮನೆ ತಗೊಂಡು ಅಣಾ ಬೆಣ ಸೈಡಿಗೆ ಏನ ಕಾಣಕ ಸ್ವಲ್ಪ ಆಕೆ ಸೈಡ ಆಗ್ಲಿಕ್ಕಾಯ್ತು ಕೇಳೇ ಆಗಲಿ ಹಿಂದಿಗೆ ಫುಲ್ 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 ಕವರ್ ಆಯ್ತು ನೋಡಿ ಓಕೆ ದರೆ ಮತ್ತು ಕಾಗಲ್ ದೋಜ ಸಂಪರ್ಕ ಮಾಡುವಂತ ರಸ್ತೆಯನ್ನ ಡಬ್ಲ್ಯೂ ಡಿ ಇಂದ ಎರಡು ಕೋಟಿ ರೂಪಾಯಿ ಅಭಿವೃದ್ಧಿ ಮಾಡ್ತಾ ಇದೀವಿ ಅದಕ್ಕೆ ಇವತ್ತು ಭೂಮಿ ಪೂಜೆಯನ್ನ ಮಾಡಿದೀವಿ ಜೊತೆಗೆ ಬಸರಾಳು ಹೋಬಳಿ ಹನ್ಸಾಪುರ ಬೆನ್ನಟ್ಟಿ ಕೆರೆಕೋಡಿ ಹೊಡೆದೋಗಿ ಬಹಳ ತೊಂದರೆ ಆಗಿತ್ತು ಕಳೆದ ಐದು ವರ್ಷದಿಂದ ಮಳೆ ಬಂದ್ರೆ ಅಲ್ಲಿ ಸಮಸ್ಯೆ ಆಗ್ತಿತ್ತು ಅದನ್ನ ಹೇಮಾವತಿ ನಾಲಾ ಅಭಿವೃದ್ಧಿ ಇದರಲ್ಲಿ ಕಾವೇರಿ ನಿಗಮದಿಂದ ಎರಡೂವರೆ ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿ ಅದಕ್ಕೂ ಕೂಡ ಇವತ್ತು ಭೂಮಿ ಪೂಜೆ ಮಾಡಿ ಮಾಡಿದ್ವಿ ಒಟ್ಟಾರೆ ಇವತ್ತು ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನಾಲ್ಕೂವರೆ ಕೋಟಿ ರೂಪಾಯಿ ಕಾಮಗಾರಿಗೆ ಭೂಮಿ ಪೂಜೆ ಮಾಡಿದ್ವಿ ಶೀಘ್ರದಲ್ಲೇ ಕೆಲಸ ಆರಂಭ ಆಗಿ ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡ್ತಾ ಇರೋದಕ್ಕೆ ನಮ್ಮ ನಾವು ಎಲ್ಲ ಭಾರತದ ಸೇನಾ ಪರವಾಗಿದ್ದೀವಿ ಭಾರತ ಸೇನೆ ಮಾಡ್ತಾ ಇರೋದು ಟ್ರೇಟ್ ಕೆಲಸ ಪಾಕಿಸ್ತಾನದಲ್ಲಿರುವಂಥ ಉಗ್ರರನ್ನ ಹೊಡೆದಾಕಬೇಕು ಜೈ ಹಿಂದ್ ಜೈ ಭಾರತ್ ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ